ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಒಂದು ಟಿಪಿಕಲ್ ಉತ್ತರ ಕರ್ನಾಟಕದ ನಾಷ್ಟಾ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಜೋಳದ ರೊಟ್ಟಿ ಮಾಡಕ್ಕೆ ಬರಲ್ದವರು ಅತೀ ಸುಲಭವಾಗಿ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬೋದ್ರಿ. ಭಾಳ ಮಸ್ತಾಗಿರುವಂತಹ ಜೋಳದ ಕಡುಬು ಅಥವಾ ಸಬ್ಬಸಿಗೆ ಜೋಳದ ಕಡುಬನ್ನು ನಾವು ನಿಮಗೆ ಸುಲಭವಾಗಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ನೀವೇನ್ರಿ ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೋಡಿ, ಇದಕ್ಕೆ ಒಂದು ಎರಡು ಕಪ್ಪಷ್ಟು ಜೋಳದ ಹಿಟ್ಟನ್ನು ತೊಗೊಂಡು ಅದಕ್ಕೊಂದು ಈಟು ಉಪ್ಪನ್ನು ನೀವು ಹಾಕ್ರಿ ಹಿಟ್ಟಿನಾಗ. ಆಮೇಲೆ ತ ನೋಡ್ಕೊಂಡು ಹಾಕ್ರಿ, ಭಾಳ ಹಾಕಕ್ಕೆ ಹೋಗಬೇಡ್ರಿ. ಅದಾದ ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ರಿ. ಇಲ್ಲಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಖಾರ ಅಂದ್ರೆ ಹಸಿ ಮೆಣಸಿನ್ಕಾಯಿಗೆ ಸ್ವಲ್ಪ ಉಪ್ಪು ಹಾಕಿ ಕೊಟ್ಟಿರ್ತೇವೆ ರೀ, ಅದ್ರ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕಿ. ಅದಾದ ನಂತರ ಒಂದು ಈಸ ಜೀರಿಗೆ ಹಾಕಿ ಅದನ್ನು ಕಲಸ್ರಿ. ಚಲೋತ್ನಂಗೆ ನೀವು ಅದನ್ನು ಮಿಕ್ಸ್ ಮಾಡಿರಿ. ಇದು ಒಂದು ಸ್ವಲ್ಪ ಮಸಾಲ ಆಗಿ ಭಾಳ ಚಲೋತ್ನಂಗೆ ಆಗ್ತೈತಿ. ಹಾಗೆ ಜೋಳದ ಕಡುಬು ಏನೂ ಹಾಕ್ಲಾರ್ದೂ ಮಾಡ್ತಾರೆ, ಆದ್ರೆ ನಾವು ಇದನ್ನು ಸ್ವಲ್ಪ ನಿಮಗೆ ಮಸ್ತಾಗಿ ಇರೋ ಹಂಗೆ ತೋರ್ಸಾಕತ್ತೀವಿ. ಈಗ ಇದ್ರಾಗ ಒಂದು ಈಟ ಬಿಸಿನೀರನ್ನು ಹಾಕ್ರಿ, ಅಂದ್ರೆ ಜಿಗಿ ಬರ್ಬೇಕಲ್ರಿ, ಅದಕ್ಕೆ ಸ್ವಲ್ಪ ಬಿಸಿನೀರು ಎಟ್ಟು ಬೇಕೋ ನೋಡ್ಕೊಂಡು ಒಂದು ಎರಡು ಸಲ ಹಾಕಿ ಆಮೇಲೆ ಇದನ್ನು ನೀವು ಪೂರ್ತಿಯಾಗಿ ಹಿಟ್ಟು ಕಲಿಸಿ ಈ ರೀತಿಯಾಗಿ ನಾದಿ ತಯಾರು ಮಾಡ್ಕೊಳ್ಬೇಕ್ರಿ. ಆಮೇಲೆ ಬೇಕಂದ್ರೆ ಸ್ವಲ್ಪ ತಂಪು ನೀರನ್ನು ಸೇರಿಸಿ ಚಿಮ್ಕಿಸಿ ಚಂದಂಗೆ ನಾದ್ರಿ ಒಟ್ಟ ತಿಳಿತ್ರಲ್ಲ, ಈ ರೀತಿಯಾಗಿ ಹಿಟ್ಟು ಬರಬೇಕು. ಆಮೇಲೆ ಏನು ಮಾಡೋದ್ರಿ, ಕೈಗೆ ಒಂದು ಈಟ ಎಣ್ಣೆ ಹಚ್ಕೊಂಡು ಸಣ್ಣಂಗೆ ಗುಂಡಂಗೆ ಈ ರೀತಿ ಮಾಡಿ ಅವನ್ನ ಬೆರಳಿಂದ ಒತ್ತಿ ಬಿಟ್ರಿ ಅಂತಂದ್ರೆ ನಿಮ್ಗೆ ಉತ್ತರ ಕರ್ನಾಟಕದ ಜೋಳದ ಕಡುಬು ತೆಳಗೆ ಭಾಳ ತೆಳು ಏನು ಬಡಿದ್ಬೇಕಾಗಿಲ್ಲ ರೀ. ಅದಕ್ಕೆ ಇಷ್ಟಿಷ್ಟ ಇರಲಿ ಅಂಥೇಳಿ ನಾವು ಹಿಂಗೆ ಮಾಡ್ಕೊಳಕತ್ತೀವಿ. ನೀವು ಬರೀ ಗುಂಡಂಗೆ ಎಷ್ಟ ಮಾಡ್ರೂ ನಡಿತೈತಿ ರೀ, ಅದು ನಡಿತೈತಿ. ಹಿಂಗೆ ಸ್ವಲ್ಪ ಬೆರಳಿಂದ ತಟ್ಟಿ ಮಾಡ್ರೂ ನಡಿತೈತಿ. ಈ ರೀತಿಯಾಗಿ ನೀವು ಮಾಡ್ಕೊರಿ. ಒಂದು ಕಡೆ ಒಂದು ಸ್ವಲ್ಪ ನೀರು ಕಾಯಕಿಟ್ಟದ್ರ ಮೇಲೆ ಹಿಂಗೆ ಒಂದು ಚಾಣಿಗೆ ತಗೋರಿ. ಆಮೇಲೆ ಎಲ್ಲ ಕಡುಬುಗಳನ್ನ ಹೋಗಿ ನೀವು ಅದ್ರಾಗಿಟ್ಟ ಸ್ಟೀಮ್ ಮಾಡಕ್ಕೆ ಬಿಡ್ಬೇಕ್ರಿ. ಅದ್ರ ಮ್ಯಾಲೆ ಭಾಳ ಇಟ್ರು ಅದಕ್ಕೆ ಏನೂ ಆಗೋದಿಲ್ಲ, ಆಮೇಲೆ ಒಂದಕ್ಕೊಂದು ಅವು ಹತ್ಕೊಳ್ಳೋದಿಲ್ಲ ರೀ. ಅದಕ್ಕೆ ನಾವು ಇನ್ನೊಂದು ಸ್ವಲ್ಪ ಇದ್ರ ಮೇಲೆ ಹಾಕಿ ಇನ್ನೇನು ಮಾಡೋಣ, ಒಂದು ಪ್ಲೇಟ್ ರೀ ಅಥವಾ ಲಿಡ್ಡರೇ ತೊಗೊಂಡ ಮುಚ್ಚಿಬಿಡ್ನೋರಿ. ಇದ್ರಲ್ಲ ಒಂದು ಐದರಿಂದ ಎಂಟು ನಿಮಿಷ ಒಳಗೆ ಪಟ್ನ ಮಸ್ತಾಗಿ ಆಗ್ತಾವು. ಅನ್ನೊಟ್ಟಿಗೆ ಇನ್ನೊಂದು ಬ್ಯಾಚನ್ನು ನೀವು ತಯಾರು ಮಾಡಿ ಇಟ್ಕೊಂಡು ಬಿಡ್ರಿ. ಅದು ಒಂದು ಆಗೋಟಿಗೆ ಇನ್ನೊಂದು ಕಡೆ ಇಷ್ಟೆಲ್ಲ ನೀವು ಕಡಿಮೆ ಮಾಡಿದ್ರಿ ಅಂತಂದ್ರೆ ಇನ್ನಟ್ಟು ನಿಮಗೆ ಟೈಮ್ ಸೇವ್ ಆಗ್ತೈತಿ ಮತ್ತು ಮಸ್ತಾಗಿ ಜಲ್ದಿ ಜಲ್ದಿ ಕೆಲಸನೂ ಮುಗಿದು ಹೋಗ್ತೈತ್ರಿ. ಗೊತ್ತಾತ್ರಿ? ಇಷ್ಟ ನೀವು ಮಾಡ್ಬೇಕಾಗಿರುತ್ತೆ. ನೋಡ್ಬೋದು ನೀವು ಸ್ಟೀಮ್ ಆದ ನಂತರ ಎಷ್ಟು ಚಂದಾಗಿ ಮಸ್ತಾಗಿ ಕಾಣಕತ್ತಾವು ಜೋಳದ ಕಡಬ. ನೋಡ್ಬೋದು ನೀವು, ಒಂದಕ್ಕೊಂದಕ್ಕೆ ಅಂಟ್ಕೊಳ್ಳೋದಿಲ್ರಿ, ಚಲೋ ತಂಗಿನ ಮಸ್ತಾಗಿ ಬೆಂದು ಬಂದಿರ್ತಾವೆ. ಹಂಗೆ ಅವನ್ನ ನೀವು ತೆಗೆದ ಇನ್ನೊಂದು ಬ್ಯಾಚ್ ಇರ್ತೈತಿಲ್ಲ, ಅದನ್ನು ಇದೇ ರೀತಿ ಒಳಗೆ ನೀವು ಹಾಕಿ ಸ್ಟೀಮ್ ಮಾಡಬೇಕು. ಚಲೋ ಹೊತ್ನಾಗಿ ಸ್ಟೀಮ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ. ಆಮೇಲೆ ಈ ಜೋಳದ ಕಡಬದ ಜೊತೆ ನಾವು ನಿಮ್ಗೆ ಅನೇಕ ಅನೇಕ ರೆಸಿಪಿಗಳನ್ನ ಈಗಾಗಲೇ ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ. ತಾವು ನೋಡಿಲ್ಲ ಅಂತಂದ್ರೆ ಒಂದು ಸಲ ಹೋಗಿ ಕಣ್ಣಾಡಿಸಿ ಬರ್ರಿ, ನಿಮಗೆ ಸಿಕ್ ಸಿಗ್ತಾವೆ. ಆಮೇಲೆ ತ ಇದಕ್ಕೆ ನಾವು ಸಬ್ಬಸಿಗೆ ಕಡೆ ಬಂದಿದ್ದೀವಲ್ರಿ, ಅದಕ್ಕೆ ಒಂದು ಪಾತ್ರದಾಗ ಅದಷ್ಟೇ ತಿನ್ಬೋದ್ರಿ. ಆದ್ರೆ ನಾವು ನಿಮಗೆ ಹಿಂಗೆ ತೋರ್ಸಾಕತ್ತೀವಿ ಅಷ್ಟೇ, ಏನಿಲ್ಲ. ಎಣ್ಣೆ ಕಾಯಕಿಟ್ಟ ಜೀರಿಗೆ ಹಾಕಿ ಇದ್ರ ಮೇಲೆ ಇಲ್ಲಿ ಏನು ನಿಮ್ಗೆ ಏನು ಕಾಣತೈತ್ರಲ್ಲ ಅದೆಲ್ಲ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ಐತ್ರಿ ಅದು. ನೀವು ಯಾವ್ದು ಬೇಕಾದ ಬೆಳ್ಳುಳ್ಳಿ ಹೆಸರನ್ನ ಹಾಕಿ ಮಾಡ್ರು ನಡಿತೈತ್ರಿ. ಉಳ್ಳಾಗಡ್ಡಿ ತಪ್ಪಲ ಅಲ್ರಿ, ಹಸಿ ಬೆಳ್ಳುಳ್ಳಿ ಐತಿ ನೆನಪಿಟ್ಕೋರಿ. ಅದಾದ ನಂತರ ಇದ್ರಾಗ ಹಸಿ ಖಾರ ಅಂದ್ರೆ ಮೆಣಸಿನ್ಕಾಯಿ ಒಳಗೆ ಉಪ್ಪು ಹಾಕಿ ಕುಟ್ಟಿರೋಂತಹ ಹಸಿ ಖಾರನ್ನು ಹಾಕಿ ಅದನ್ನು ಒಂದ್ಸಲ ಚಂದಂಗೆ ಈ ರೀತಿಯಾಗಿ ಮಿಕ್ಸ್ ಕೊಟ್ಟಾದ ನಂತರ ಒಂದಿಟ ಅರಿಶಿನ ಪುಡಿಯನ್ನು ಹಾಕೊಂಡು ರೀ. ಅರಿಶಿನ ಪುಡಿ ಹಾಕಿದ ನಂತರ ಮತ್ತೊಮ್ಮೆ ಅದನ್ನು ಮಿಕ್ಸ್ ಕೊಟ್ಟ ಸಬ್ಬಸಿಗೆ ಸೊಪ್ಪು ಒಂದು ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪು ಅಥವಾ ದಿಲ್ ಲೀವ್ಸ್ ಇರ್ತದ್ರಲ್ಲ, ಅದನ್ನು ಹೆರ್ಚಿಟ್ಕೊಂಡಿರ್ತೀವಿ. ಅದನ್ನು ಇದರ ಹಾಕಿ ತಾಳಿಸ್ಬೇಕಾಕೈತ್ರಿ. ನೀವು ಸ್ವಲ್ಪ ಅಕಸ್ಮಾತ್ ಸ್ವಲ್ಪ ಬಿರುಸಿತ್ತು ಅಂತಂದ್ರೆ ಅಷ್ಟೇ ಮುಂದಕ್ಕೆ ನೀರು ಹಾಕೋದು, ಇಲ್ಲ ಅಂತಂದ್ರೆ ಹಾಕೋ ಅವಶ್ಯಕತೆ ಇರೋದಿಲ್ಲ ರೀ, ನೆನಪಿಟ್ಟುಕೊರಿ ಅದನ್ನು. ಈಗ ನಾವು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಕೊಟ್ಟ ಅದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಕುದಿಸಿ ತೆಗ್ದೀವಿ ಅಂತಂದ್ರೆ ಭಾಳ ಮಸ್ತಾಗಿ ಬಂದುಬಿಡ್ತೈತಿ. ಸಿಂಪಲ್ ಆಗಿರುವಂತಹ ಸಬ್ಬಸಿಗೆ ಪಲ್ಯನೂ ರೆಡಿ ಆಗ್ತೈತೆ ರೀ. ಜೋಳದ ಕಡುಬು ನೋಡ್ಬೋದು ನೀವು, ಇದನ್ನೆಷ್ಟ ತಿನ್ಬೋದು ಅಂತ ನಾನು ನಿಮ್ಗೆ ಈಗಾಗಲೇ ಹೇಳಿದೇನೆ ರೀ. ಭಾಳ ಮಸ್ತಾಗಿ ಆಗ್ತಾವು. ನೀವು ಇದ್ರ ಜೊತೆ ಏನು ಬೇಕಾದ್ ತೊಗೋಬೋದು ರೀ. ಆದ್ರೆ ನಾವಿಲ್ಲಿ ಸಬ್ಬಸಿಗೆ ಕಡುಬು ಮಾಡೋದ್ರಿಂದ ಸಬ್ಬಸಿಗೆ ಪಲ್ಯನ ತಯಾರು ಮಾಡ್ಕೊಂಡು ಅದನ್ನೊಂದು ಈಟ್ ಮಿಕ್ಸ್ ಮಾಡಿದ್ದ ಆದ್ಮೇಲೆ ರೀ ಅದರೊಳಗೆ ಈ ಮಾಡಿದಂತಹ ಎಲ್ಲ ಕಡುಬುಗಳನ್ನು ಹಾಕಿ ನೀವು ಅದನ್ನು ಈ ರೀತಿ ಮಿಕ್ಸ್ ಮಾಡಬೇಕಾಕೈತಿ ಮುಂದಕ್ಕೆ ಜಲಿಸಿ ತಿಳಿತಿಲ್ಲ. ಇಷ್ಟ ನೀವು ಮಾಡ್ಕೊಂಡ್ರಿ ಅಂತಂದ್ರೆ ಉತ್ತರ ಕರ್ನಾಟಕದ ಈ ಒಂದು ಜೋಳದ ಸಬ್ಬಸಿಗೆ ಕಡುಬು ತಯಾರಾಗ್ತಾವ್ರಿ. ನಾವು ನಿಮ್ಗೆ ಜೋಳದ ಕಡುಬು ಗಟ್ಟಿ ಬ್ಯಾಳೆಯನ್ನು ಈಗಾಗಲೇ ನಮ್ಮ ಚಾನಲ್ದಾಗ ತೋರಿಸಿದೇವೆ ರೀ. ಆಮೇಲೆ ತ ಮೆಂತೆ ಚಟ್ನಿ ಹಂಗೆ ಇನ್ನೇಕ ಅನೇಕ ಅನೇಕ ಉತ್ತರ ಕರ್ನಾಟಕದ ಹಳೆಯ ರೆಸಿಪಿಗಳು ನಮ್ಮ ಚಾನಲ್ದಾಗ ಅದಾವು. ಇದ್ರ ಜೊತೆ ತಿನ್ನುವಂತಹ ಚಟ್ನಿಗಳು ನಾವು ಈಗಾಗಲೇ ತೋರಿಸಿದ್ದೀವಿ. ತಾವು ನೋಡಿಲ್ಲ ಅಂತಂದ್ರೆ ದಯವಿಟ್ಟು ನೋಡ್ಕೊಂಡು ಬರ್ರಿ. ಯಾಕಂತಂದ್ರೆ ಹಳೆಯ ರೆಸಿಪಿಗಳನ್ನ ಮರಿಲಾರ್ದ ಮಾಡಿರಿ. ನಿಮಗೆ ನ್ಯೂಟ್ರಿಷಿಯಸ್ ಆಗಿರುವಂತಹ ಎಲ್ಲ ರೆಸಿಪಿಗಳು ಅದ್ರಾಗ ಉಳಿರ್ತಾವ್ರಿ. ಹಾಗಾದ್ರೆ ನೀವು ಸಹ ಈ ಒಂದು ಉತ್ತರ ಕರ್ನಾಟಕದ ಜೋಳದ ಕಡುಬು ಅಥವಾ ಸಬ್ಬಸಿಗೆ ಜೋಳದ ಕಡುಬನ್ನು ಟ್ರೈ ಮಾಡ್ತೀರಿ ಅಂಥೇಳಿ ನಾವು ಭಾವಿಸ್ತೀವಿ ರೀ. ಟ್ರೈ ಮಾಡೋದು ಅಷ್ಟೇ ಅಲ್ಲದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿದ್ರಿ ಅಂತಂದ್ರೆ ಅವರು ಸಹ ಟ್ರೈ ಮಾಡ್ತಾರು, ಈ ಒಂದು ಉತ್ತರ ಕರ್ನಾಟಕದ ರುಚಿಯನ್ನು ಸವಿತಾರ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.